ಎಲ್ಲರಿಗೂ ನಮಸ್ಕಾರ. ಮೋಕ್ಷದ ಏಕಾದಶಿಯಂದು ಕಥೆಯನ್ನು ಪಠಿಸದೆ ಏಕಾದಶಿ ಉಪವಾಸ ಅಪೂರ್ಣವಾಗುತ್ತೆ. ವ್ರತದ ಕಥೆ ತಿಳಿಯೋಣ. ಮೋಕ್ಷದ ಏಕಾದಶಿ ಉಪವಾಸವನ್ನು ವರ್ಷಕ್ಕೊಮ್ಮೆ ಆಚರಿಸಲಾಗುತ್ತದೆ. ಈ ಉಪವಾಸವನ್ನು ವಿಷ್ಣುವಿಗೆ ಅರ್ಪಿಸಲಾಗಿದೆ. ಈ ವರ್ಷ ಮೋಕ್ಷದ ಏಕಾದಶಿಯನ್ನು ಮಾರ್ಗಶೀರ್ಷ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿನ ದಿನಾಂಕವಾದ ಡಿಸೆಂಬರ್ ಹನ್ನೊಂದರ ಬುಧವಾರ ಆಚರಿಸಲಾಗುತ್ತದೆ. ಈ ದಿನ ವಿಷ್ಣುವಿನ ಭಕ್ತರು ಉಪವಾಸದೊಂದಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸುತ್ತಾರೆ. ಏಕಾದಶಿ ಉಪವಾಸವನ್ನು ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದೆ. ಕಥೆಯನ್ನು ಪಠಿಸದೆ ಮೋಕ್ಷದ ಏಕಾದಶಿ ಉಪವಾಸವನ್ನು ಅಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ಮೋಕ್ಷದ ಏಕಾದಶಿ ವ್ರತ ಕಥೆಯ ಬಗ್ಗೆ ತಿಳಿಯೋಣ. ವೈಖಾನಸ ಎಂಬ ರಾಜನು ಗೋಕುಲ ಎಂಬ ನಗರದಲ್ಲಿ ಆಳ್ವಿಕೆ ನಡೆಸಿದನು. ಅವನ ರಾಜ್ಯದಲ್ಲಿ ನಾಲ್ಕು ವೇದಗಳನ್ನು ತಿಳಿದಿದ್ದ ಬ್ರಾಹ್ಮಣರು ವಾಸಿಸುತ್ತಿದ್ದರು. ರಾಜನು ತನ್ನ ಪ್ರಜೆಗಳನ್ನು ಮಗನಂತೆ ನೋಡಿಕೊಳ್ಳುತ್ತಿದ್ದನು. ಒಮ್ಮೆ ರಾತ್ರಿಯಲ್ಲಿ ರಾಜನು ತನ್ನ ತಂದೆ ನರಕದಲ್ಲಿದ್ದಾರೆ ಎಂದು ಕನಸು ಕಂಡನು. ಇದು ಆತನನ್ನು ಆಶ್ಚರ್ಯಚಕಿತನಾಗುವಂತೆ ಮಾಡುತ್ತದೆ. ಬೆಳಗ್ಗೆ ಆತ ವಿದ್ವಾಂಸ ಬ್ರಾಹ್ಮಣರ ಬಳಿಗೆ ಹೋಗಿ ತಮ್ಮ ಕನಸನ್ನು ವಿವರಿಸಿದರು. ಅವರು ಹೇಳಿದರು, ನನ್ನ ತಂದೆ ನರಕದಲ್ಲಿ ನರಳುತ್ತಿರುವುದನ್ನು ನಾನು ನೋಡಿದ್ದೇನೆ. ಅವರು ನನಗೆ ಹೇಳಿದರು, ಓ ಮಗನೇ, ನಾನು ನರಕದಲ್ಲಿದ್ದೇನೆ, ನನ್ನನ್ನು ಇಲ್ಲಿಂದ ಮುಕ್ತಗೊಳಿಸು. ಈ ಮಾತುಗಳನ್ನು ಕೇಳಿದಾಗಿನಿಂದ ನಾನು ತುಂಬ ಆತಂಕಗೊಳಗಾಗಿದ್ದೇನೆ. ಮನಸ್ಸಿನಲ್ಲಿ ಒಂದು ದೊಡ್ಡ ತೊಂದರೆ ಇದೆ. ಈ ರಾಜ್ಯದಲ್ಲಿ ಸಂಪತ್ತು, ಮಗ, ಮಹಿಳೆ, ಆನೆ, ಕುದುರೆ ಮುಂತಾದ ಯಾವುದೇ ಸಂತೋಷವನ್ನು ನಾನು ಕಾಣುತ್ತಿಲ್ಲ. ಏನು ಮಾಡಬೇಕು ಎಂದು ಪ್ರಶ್ನಿಸುತ್ತಾನೆ. ಓ ಬ್ರಾಹ್ಮಣ ದೇವತೆಗಳೇ, ಈ ದುಃಖದಿಂದಾಗಿ ನನ್ನ ಇಡೀ ದೇಹ ಉರಿಯುತ್ತಿದೆ. ಈಗ ದಯವಿಟ್ಟು ನನ್ನ ತಂದೆಗೆ ಮೋಕ್ಷವನ್ನು ಪಡೆಯಲು ಕೆಲವು ತಪಸ್ಸು, ದಾನ, ಉಪವಾಸ ಇತ್ಯಾದಿಗಳನ್ನು ಹೇಳಿ. ತಂದೆ ತಾಯಿಯನ್ನು ಉಳಿಸಲು ಸಾಧ್ಯವಾಗದ ಮಗನ ಜೀವನ ವ್ಯರ್ಥ. ತನ್ನ ತಂದೆ ಮತ್ತು ತಂದೆಯನ್ನು ಉಳಿಸುವ ಒಳ್ಳೆಯ ಮಗ ಸಾವಿರ ಮೂರ್ಖ ಪುತ್ರರಿಗಿಂತ ಉತ್ತಮ ಎಂದು ಹೇಳುತ್ತಾನೆ. ರಾಜನ ಈ ಸಮಸ್ಯೆಗಳನ್ನು ಆಲಿಸಿದ ಬ್ರಾಹ್ಮಣರು ಹೀಗೆ ಹೇಳುತ್ತಾರೆ, ಓ ರಾಜ, ಇಲ್ಲಿಗೆ ಹತ್ತಿರದಲ್ಲಿ ಭೂತ, ಭವಿಷ್ಯ ಮತ್ತು ವರ್ತಮಾನವನ್ನು ತಿಳಿದಿರುವ ಪರ್ವತ ಋಷಿಯ ಆಶ್ರಮವಿದೆ. ಅವರು ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಯನ್ನು ಪರಿಹರಿಸುತ್ತಾರೆ ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ರಾಜನು ಸಾಧುವಿನ ಆಶ್ರಮಕ್ಕೆ ಹೋದನು. ಆಶ್ರಮದಲ್ಲಿ ಅನೇಕ ಪ್ರಶಾಂತ ಯೋಗಿಗಳು ಮತ್ತು ಸಾಧುಗಳು ಧ್ಯಾನ ಮಾಡುತ್ತಿದ್ದರು. ಪರ್ವತ ಮುನಿ ಅದೇ ಸ್ಥಳದಲ್ಲಿ ಕುಳಿತಿದ್ದರು. ರಾಜನು ಋಷಿಯ ಮುಂದೆ ನಮಸ್ಕರಿಸಿದನು. ಋಷಿ ರಾಜನಿಂದ ಯೋಗಕ್ಷೇಮದ ಸುದ್ದಿಯನ್ನು ಪಡೆದರು. ಆ ಬಳಿಕ ರಾಜನು ತನ್ನ ಸಮಸ್ಯೆಯನ್ನು ಹೇಳಲು ಶುರು ಮಾಡಿದ. ಮಹಾರಾಜ್, ನಿಮ್ಮ ಕೃಪೆಯಿಂದ ನನ್ನ ರಾಜ್ಯದಲ್ಲಿ ಎಲ್ಲರೂ ಚೆನ್ನಾಗಿದ್ದಾರೆ. ಆದರೆ ಇದ್ದಕ್ಕಿದ್ದಂತೆ ನನ್ನ ಮನಸ್ಸಿನಲ್ಲಿ ಸಾಕಷ್ಟು ತೊಂದರೆ ಉಂಟಾಗುತ್ತಿದೆ ಎಂದು ಹೇಳುತ್ತಾನೆ. ಇದನ್ನು ಕೇಳಿದ ಪರ್ವತ ಮುನಿ ಕಣ್ಣು ಮುಚ್ಚಿ ದೆವ್ವಗಳ ಬಗ್ಗೆ ಯೋಚಿಸಲು ಪ್ರಾರಂಭಿಸಿದರು. ಯೋಗದ ಶಕ್ತಿಯಿಂದ ರಾಜನ ತಂದೆಯ ದುಷ್ಕೃತ್ಯಗಳನ್ನು ತಿಳಿದುಕೊಂಡಿದ್ದ ಪರ್ವತ ಮುನಿ ನಂತರ ಅವರು ಹೇಳಿದರು, ಓ ರಾಜ, ಯೋಗದ ಶಕ್ತಿಯಿಂದ ನಾನು ನಿಮ್ಮ ತಂದೆಯ ದುಷ್ಕೃತ್ಯಗಳನ್ನು ತಿಳಿದುಕೊಂಡಿದ್ದೇನೆ. ತನ್ನ ಹಿಂದಿನ ಜನ್ಮದಲ್ಲಿ ಆತ ರತಿಯನ್ನು ಒಬ್ಬ ಹೆಂಡತಿಗೆ ನೀಡಿದನು. ಆದರೆ ಸಾತ್ನ ಆಜ್ಞೆಯ ಮೇರೆಗೆ ಋತುದಾನವನ್ನು ಕೇಳಿದ ನಂತರವೂ ಅವನು ಅದನ್ನು ಇನ್ನೊಬ್ಬ ಹೆಂಡತಿಗೆ ನೀಡಲಿಲ್ಲ.
ಆ ಪಾಪ ಕಾರ್ಯದಿಂದಾಗಿ ನಿಮ್ಮ ತಂದೆ ನರಕಕ್ಕೆ ಹೋಗಬೇಕಾಯಿತು. ಆಗ ರಾಜನು ಇದಕ್ಕೆ ಪರಿಹಾರವನ್ನು ನನಗೆ ಹೇಳಿ ಎಂದು ಕೇಳಿದನು. ಋಷಿ ಹೇಳಿದರು, ಓ ರಾಜ, ಮಾರ್ಗಶೀರ್ಷ ಏಕಾದಶಿಯಂದು ಉಪವಾಸ ಮಾಡಿ ಮತ್ತು ಆ ಉಪವಾಸದ ಪುಣ್ಯವನ್ನು ನಿಮ್ಮ ತಂದೆಗೆ ನೀಡಿ. ಈ ಪರಿಣಾಮದಿಂದ ನಿಮ್ಮ ತಂದೆ ಖಂಡಿತವಾಗಿಯೂ ನರಕದಿಂದ ಮುಕ್ತರಾಗುತ್ತಾರೆ. ಋಷಿಯ ಈ ಮಾತುಗಳನ್ನು ಕೇಳಿದ ರಾಜನು ಅರಮನೆಗೆ ಬಂದು ಋಷಿಯ ಸೂಚನೆಯಂತೆ ಕುಟುಂಬದೊಂದಿಗೆ ಮೋಕ್ಷದ ಏಕಾದಶಿಯಂದು ಉಪವಾಸ ಮಾಡಿದನು. ಅವನು ತನ್ನ ಉಪವಾಸದ ಯೋಗ್ಯತೆಯನ್ನು ತನ್ನ ತಂದೆಗೆ ಅರ್ಪಿಸಿದನು. ಇದರ ಪರಿಣಾಮವಾಗಿ ಅವನ ತಂದೆಗೆ ಮೋಕ್ಷ ಸಿಕ್ಕಿತು ಮತ್ತು ಸ್ವರ್ಗಕ್ಕೆ ಹೋಗುವಾಗ ಅವನು ಮಗನಿಗೆ ಹೇಳಿದನು, ಓ ಮಗನೇ, ನೀನು ಆಶೀರ್ವದಿಸಲ್ಪಟ್ಟಿರುವೆ. ಹೀಗೆ ಹೇಳಿ ಅವನು ಸ್ವರ್ಗಕ್ಕೆ ಹೋದನು. ಮಾರ್ಗಶೀರ್ಷ ಮಾಸದ ಶುಕ್ಲಪಕ್ಷದ ಮೋಕ್ಷದ ಏಕಾದಶಿಯಂದು ಉಪವಾಸ ಮಾಡುವವರು ತಮ್ಮ ಎಲ್ಲ ಪಾಪಗಳಿಂದ ಮುಕ್ತಿಯನ್ನು ಪಡೆಯುತ್ತಾರೆ ಎಂಬ ನಂಬಿಕೆಯಿಂದ ಜನರು ಇಂದಿಗೂ ಮೋಕ್ಷದ ಏಕಾದಶಿಯನ್ನು ಆಚರಿಸುತ್ತಾರೆ. ಮೋಕ್ಷದ ಏಕಾದಶಿಯ ಕಥೆಯ ಬಗ್ಗೆ ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಏಕಾದಶಿಯ ಕಥೆಯನ್ನು ಕೇಳಿದರೆ ಏಕಾದಶಿ ಉಪವಾಸ ಮಾಡಿದಷ್ಟು ಪುಣ್ಯ ಬರುತ್ತೆ ಅನ್ನೋ ಮಾತು ಸಹ ಇದೆ. ಈ ಕತೆ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.